ತುಂಬ ಜನಕ್ಕೆ ಥೈರಾಯ್ಡ್ ಸಮಸ್ಯೆ ಇರುತ್ತೆ, ಅಂಥವ್ರು ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಥೈರಾಯ್ಡಲ್ಲಿ ಎರಡು ರೀತಿ. ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಸೆಕ್ರೀಟ್ ಆದರೆ ಹೈಪೋಥೈರಾಯ್ಡ್, ಜಾಸ್ತಿ ಸೆಕ್ರೀಟ್ ಆದರೆ ಹೈಪರ್ ಥೈರಾಯ್ಡ್ ಎಂದು ಕರೆಯುತ್ತೇವೆ. ಆದರೆ ಹೈಪೋಥೈರಾಯ್ಡ್ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಹೈಪೋಥೈರಾಯ್ಡ್ ಇದ್ದವರು ಯಾವ ಆಹಾರವನ್ನು ಹೆಚ್ಚಾಗಿ ಸೇವಿಸಬಾರದು ಅಂದರೆ ಗಾಯ್ಟ್ರೋಜನ್ ಇರುವ ಪದಾರ್ಥಗಳು ಯಾವುವು ಅಂದರೆ sweet potato, strawberry, soya, cabbage, cauliflower, ಕಡಲೆ ಬೀಜ, ಜಾಸ್ತಿ ಕೋಲ್ಡ್ ಇರುವ ಪದಾರ್ಥಗಳು, ಫಾಸ್ಟ್ ಫುಡ್, ಕಾಫಿ, ಹೆಚ್ಚು ಉಪ್ಪು ಮತ್ತು ಸಕ್ಕರೆ ಅಂದರೆ ಹೆಚ್ಚು ಸಿಹಿ ಪದಾರ್ಥಗಳಿಂದ ದೂರವಿರಬೇಕು. ಹಾಗೆ ಬೆಣ್ಣೆ, ಚೀಸ್, ಹಾಲು ಹಾಗೆ ಸೋಯಾಬೀನ್ಸ್ ಇವುಗಳಿಂದ ದೂರವಿರಬೇಕು. ಹೈಪೋಥೈರಾಯ್ಡ್ ಆಗಲು ಮುಖ್ಯ ಕಾರಣ ದೇಹದಲ್ಲಿ ಅಯೋಡಿನ್ ಅಂಶ ಕಡಿಮೆಯಾದಾಗ. ನಮ್ಮ ದೇಹದಲ್ಲಿ ಥೈರಾಯ್ಡ್ ಕಾರ್ಯನಿರ್ವಹಿಸಲು ಅಯೋಡಿನ್ ಅಂಶ ಬೇಕೇ ಬೇಕು. ಆದರೂ ಸಹ ಉಪ್ಪನ್ನು ಕಡಿಮೆ ಬಳಕೆ ಮಾಡಿ.
ಸೊ
ಇದರಿಂದ ನಾವು ಸೇವಿಸಬೇಕಾದ ಆಹಾರ ಪದಾರ್ಥಗಳು ಯಾವುವು ಅಂದರೆ ಮೊಸರು, ಮಜ್ಜಿಗೆ ಹಾಗೆ ಸೆಲೆನಿಯಂ ಹೆಚ್ಚು ಇರುವ ಪದಾರ್ಥಗಳು ಅಂದರೆ ಸೂರ್ಯಕಾಂತಿ ಬೀಜ, ತುಪ್ಪ, ಡ್ರೈ ಫ್ರೂಟ್ಸ್, ಕುಂಬಳಕಾಯಿ ಬೀಜ, ಅಣಬೆ, ಕಿತ್ತಳೆ ಎಕ್ಸೆಟ್ರಾ. ಇನ್ನು ಥೈರಾಯ್ಡ್ ಕಡಿಮೆ ಆಗೋಕೆ ಬೆಸ್ಟ್ ಅಂಡ್ ಎಫೆಕ್ಟಿವ್ ಮನೆಮದ್ದು ಅನ್ನೋದಾದ್ರೆ ಇದಕ್ಕೆ ಮನೇಲೇ ಸಿಗುವಂತಹ ಸೋಂಪು, ಜೀರಿಗೆ ಮತ್ತು ಧನ್ಯ ಕಾಳುಗಳು ಇಷ್ಟಿದ್ರೆ ಸಾಕು. ನೆಕ್ಸ್ಟ್ ನೀವೇನ್ ಮಾಡಬೇಕು ಅಂದ್ರೆ ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸ್ ನೀರಿಗೆ ಎರಡು ಸ್ಪೂನ್ ಧನ್ಯ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸೋಂಪು ಇಷ್ಟು ಹಾಕಿ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಓವರ್ ನೈಟ್ ನೆನೆಯಲು ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ನೆನೆಸಿರುವ ನೀರನ್ನು ಒಂದು ಪಾತ್ರೆಗೆ ಹಾಕಿ ಕುದಿಸಿ.
ಒಂದು
ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗುವವರೆಗೂ ಕುದಿಸಿ. ಆಮೇಲೆ ಈ ನೀರನ್ನು ಒಂದು ಗ್ಲಾಸ್ಗೆ ಫಿಲ್ಟರ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ನೆಕ್ಸ್ಟ್ ಮನೆಮದ್ದು ಎಳ್ಳು ಮತ್ತು ಬೆಲ್ಲ ಮಿಶ್ರಿತವಾದ ಎಳ್ಳುಂಡೆಯನ್ನು ಪ್ರತಿನಿತ್ಯ ಸೇವಿಸುವುದರಿಂದ ಥೈರಾಯ್ಡ್ ಹತೋಟಿಗೆ ಬರುತ್ತದೆ.
ಹಾಗೆ
ಹಾಗೆ ನುಗ್ಗೆ ಸೊಪ್ಪಿನ ರಸವನ್ನು ಊಟದ ನಂತರ ಅಂದರೆ ಮೂರು ಟೈಮು ಕೂಡ ಪ್ರತಿನಿತ್ಯ ಹತ್ತತ್ತು ಎಮ್ ಎಲ್ ತಗೊಳ್ಳೋದ್ರಿಂದ ಥೈರಾಯ್ಡ್ ನಿಧಾನವಾಗಿ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಒಂದು ಲೋಟ ಬಿಸಿ ನೀರಿಗೆ ಒಂದು ಸ್ಪೂನ್ ಕಾಳು ಮೆಣಸಿನ ಪುಡಿ, ಚಿಟಿಕೆ ಅರಿಶಿಣ ಹಾಗೆ ಅರ್ಧ ಸ್ಪೂನ್ ದಾಲ್ಚಿನ್ನಿ ಪುಡಿಯನ್ನು ಮಿಕ್ಸ್ ಮಾಡಿ ಶೋಧಿಸಿ ಕುಡಿಯುವುದರಿಂದ ಥೈರಾಯ್ಡ್ ಕಾಲಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತದೆ. ಹಾಗೆ ಹೆಚ್ಚಾಗಿ ಮೆಡಿಸಿನ್ಗಳನ್ನು ತಗೊಳ್ಳುವುದರಿಂದ ಕಿಡ್ನಿ ಸ್ಟೋನ್, ಲಿವರ್ ಸಮಸ್ಯೆ ಹಾಗೆ ಗರ್ಭಕೋಶದ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ.